ಒಲಿ ಉರಿತೋ ಕೆಟ್ಟ ಮ್ಯಾಲ
Hello hello
ಬುದ್ಧಿ ಬಂತು.
hello
ಬಿಟ್ಟೋಗೋ ಕಾಲಕ ನಿನಗ ಎಷ್ಟರೇ ತಿಳಿ ಬಂತು, ಸತ್ತೋಗೋ ಕಾಲಕ ನಿನಗ ಎಷ್ಟರೇ ತಿಳಿ ಬಂತು.
hello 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 hello. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ.
ಏ
ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತೋ, ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತೋ.
ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ಗುರು ಸೋಮನಾಥ ಕಾಯೋ ಜಗನ್ನಾಥ, ಗುರು ಸೋಮನಾಥ ಕಾಯೋ ಜಗನ್ನಾಥ.
ನೀನೆ ನನ್ನ ಮಾತ, ನೀನೆ ನನ್ನ ಪೇತ, ನೀನೆ ನನ್ನ ಮಾತ, ನೀನೆ ನನ್ನ ಪೇತ. ಗುರು ಸೋಮನಾಥ ಕಾಯ ಜಗನ್ನಾಥ, ಗುರು ಸೋಮನಾಥ ಕಾಯ ಜಗನ್ನಾಥ.
ಧರ್ಮವಂತ ಧರ್ಮರಾಜಗ
ಏನ್ ಮಾಡಿತ್ತವ?
ವಿಧಿದಾರೆ ಬೇಡಶೇತು.
ಹೌದಾ?
ಏ ಪಂತಾಕಿ ಪಗಡಿ ಆಡಿಸಿ ಪಾಂಚಾಲಿನ ಸೋಲಿಸಿ.
ಲಿಸಿತ.
ಏ ಪಂತ ಹಾಕಿ ಪಗಡಿ ಆಡಿಸಿ ಪಾಂಚಾಲಿನ ಸೋಲಿಸಿ.
ಸೋಲಿಸಿತ.
ಏ ಕೃಷ್ಣಗೊಂದ ಛಲ ಇತ್ತು, ಶಕುನಿ ಮಾತ ಮಲುವೇತೋ. ಕೃಷ್ಣಗೊಂದ ಛಲ ಇತ್ತು, ಶಕುನಿ ಮಾತ ಮಲುವೇತೋ. ಕಾಡೆ ಕಾಡೆ ಕಡೆಗೊಂದ ದೇನ ಪಾಂಡವರಿಗೆ ಗೆಲುವಾತೋ. ಕಾಡೆ ಕಾಡೆ ಕಡೆಗೊಂದ ದೇನ ಪಾಂಡವರಿಗೆ ಗೆಲುವಾತೋ.
ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧಿಯ ಬಂತ. ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತು. ಬಿಟ್ಟೋಗ ಕಾಲಕ ನಿನಗ ಎಷ್ಟರೇ ತಿಳಿ ಬಂತು. ಬಿಟ್ಟೋಗ ಕಾಲಕ ನಿನಗ ಎಷ್ಟರೇ ತಿಳಿ ಬಂತು.
ಶೀತನ ಕಳ್ಕೊಂಡ ಶ್ರೀರಾಮಚಂದ್ರ
ಎಲ್ಲಿ ಹೋದನ್ರಿ ಇವ?
ಹೊಂಟನಪ್ಪ ಹೊಡಕೋತ. ಏ ಕಿಷ್ಕಿಂದಿ ಪಟ್ಟಣದಲ್ಲಿ ಸುಗ್ರೀವನ ಭೇಟ್ಯಾತ.
ಅತ್ಯಾತೋ.
ಏ ಕಿಷ್ಕಿಂದಿ ಪಟ್ಟಣದಲ್ಲಿ ಸುಗ್ರೀವನ ಭೇಟ.
ಬೆಟ್ಟಾತೋ.
ಏ ಸುಗ್ರೀವಂದ ಕಳದಾನ ದೋಷ, ಮಾರುತಿ ಬಂದು ಆಗ್ಯಾನೋ ದಾಸ.
ಹೌದಾ?
ಸುಗ್ರೀವಂದ ಕಳದಾನ ದೋಷ, ಮಾರುತಿ ಬಂದು ಆಗ್ಯಾನೋ ದಾಸ. ಕೊಟ್ಟಿ ಗುಣದ ದಿಟ್ಟ ರಾವಣನ ಲಂಕ ಎಲ್ಲ ಸುಟ್ಟು.
ಟೋತ.
ಕೊಟ್ಟೆ ಗುಣದ ದಿಟ್ಟ ರಾವಣನ ಲಂಕ ಎಲ್ಲ ಸುಟ್ಟೋತ.
ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ. ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ.
ಆಹಾ!
ಬಿಟ್ಟೋಗ ಕಾಲಕ ನಿನಗ ಎಷ್ಟರೇ ತಿಳಿ ಬಂತು. ಸತ್ತಾಗ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಸತ್ಯವಂತ ಶರಣರಿಗೆಲ್ಲ
ಏನಾಗಿತ್ತವ?
ನಿತ್ಯವಿದೆ ಕಾಡೀತು. ಏ ಅಂಗದಾಶ ಬಿಟ್ಟವರಿಗೆ ಸಂಗೈ ನೊಲುಮೆ ಆದೀತು.
ಆಗಿತ್ತ.
ಏ ಅಂಗದಾಶ ಬಿಟ್ಟವರಿಗೆ ಸಂಗೈ ನೊಲುಮೆ ಆದೀತು. ಏ ಎನ್ನಾರೆ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತೋ.
ಹೌದಾ?
ಎನ್ನಾರೆ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತ. ಶರಣರಿಗೆ ಬಿಡಲಿಲ್ಲ ಲೋಕ, ಕಲ್ಯಾಣ ಎಂಬುದು ಹಾಳಾತು.
ಲೋಕ ಜಾತೋ.
ಶರಣರಿಗೆ ಬಿಡಲಿಲ್ಲ ಲೋಕ, ಕಲ್ಯಾಣ ಎಂಬುದು ಹಾಳಾತು.
ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ. ಸುಟ್ಟ ಮ್ಯಾಲ ಒಲೆಯ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ. ಬೆಟ್ಟಾಗ ಕಾಲಕ ನಿನಗ ಎಷ್ಟರ ತಿಳಿ ಬಂತು. ಬೆಟ್ಟಾಗ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಸತ್ಯವಂತ ಶರಣರಿಗೆಲ್ಲ
ಏನಾಗಿತ್ತವ?
ನಿತ್ಯವಿದೆ ಕಾಡೀತು. ಅಂಗದಾಶ ಬಿಟ್ಟವರಿಗೆ ಸಂಗೈ ನೊಲುಮೆ ಆದೀತು.
ಆಗಿತ್ತ.
ಅಂಗದಾಶ ಬಿಟ್ಟವರಿಗೆ ಸಂಗಯ್ಯನೊಲುಮೆ ಆದೇತು.
ಆಗಿತ್ತು.
ಎನ್ನಾರೆ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತೋ, ಎನ್ನಾರೆ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತೋ. ಶರಣರಿಗೆ ಬಿಡಲಿಲ್ಲ ಲೋಕ ಕಲ್ಯಾಣ ಎಂಬುದು ಹಾಳಾತೋ.
ಲೋಕ ನಾಶಾತೋ.
ಶರಣರಿಗೆ ಬಿಡಲಿಲ್ಲ ಲೋಕ ಕಲ್ಯಾಣ ಎಂಬುದು ಹಾಳಾತೋ.
ಸುಟ್ಟ ಮ್ಯಾಲ ಒಲಿ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಸುಟ್ಟ ಮ್ಯಾಲ ಒಲಿ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತು. ಬಿಟ್ಟಾಗ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು. ಬಿಟ್ಟಾಗ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು.
ಎಲ್ಲ ಬಲ್ಲ ಯೇಸು ಕ್ರಿಸ್ತಗ
ಏನ್ ಮಾಡಿತ್ತವ?
ಶಿಲುಬೆಗೇರ್ಸಿ ಸಾಯಿಸಿತು. ಯಾ ಜಗಜ್ಯೋತಿ ಬಸವಣ್ಣವರಿಗೆ ಗಡಿಪಾರ ಶಿಕ್ಷೆ ಆದೀತು.
ಆಗಿತ್ತು.
ಯಾ ಜಗಜ್ಯೋತಿ ಬಸವಣ್ಣವರಿಗೆ ಕಲ್ಯಾಣ ಹೊರಗ ಹಾಕಿತು.
ಆಗಿತ್ತು.
ಏ ಸುಳ್ಳ ಎದ್ದ ಕೊಣದೀತೋ, ಸತ್ಯ ಬೆತ್ತಲಾದೀತೋ.
ಹೌದು.
ಸುಳ್ಳ ಎದ್ದ ಕೊಣದೀತೋ, ಸತ್ಯ ಬೆತ್ತಲಾದೀತೋ. ಹುಬ್ಬಳ್ಳಿ ಸಿದ್ಧಾರೂಢಗ ಜನ ಬೆಂಕಿ ವರಶೀತೋ.
ಈ ವರ್ಷಿತ್ತು.
ಶಾಂತಮೂರ್ತಿ ಸಿದ್ಧಾರೂಢಗ ತಲೆ ಮ್ಯಾಲ ಬೆಂಕಿ ವರಶೀತೋ.
ಸುಟ್ಟ ಮ್ಯಾಲ ಒಲಿ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಸುಟ್ಟ ಮ್ಯಾಲ ಒಲಿ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತು. ಬಿಟ್ಟಾಗ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು. ಸತ್ತಾಗ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು.
ಅಮೋಘ ಸಿದ್ಧ ಮರ್ತ್ಯಾಕ ಬಂದ,
ಏನ್ ಮಾಡಿ ನೀವ?
ಧರ್ಮ ಜಗದಾಗ ಉಳಿಲಂತ. ಯಾ ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಅಂತರವನಿಗೆ ಶೀಲವಂತ.
ಶೀಲವಂತ.
ಯಾ ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಅಂತರವನಿಗೆ ಶೀಲವಂತ.
ಶೀಲವಂತ.
ಕಂಬಳಿ ಬೀಸಿದ್ರ ಮಳಿ ಬರುತ್ತಿತ್ತು, ಮುಕ್ಕಣ್ಣನೊರವ ಅವನಿಗೆ ಇತ್ತು.
ಹೌದು ಹೌದು.
ಕಂಬಳಿ ಬೀಸಿದ್ರ ಮಳಿ ಬರುತ್ತಿತ್ತು, ಮುಕ್ಕಣ್ಣನೊರವ ಅವನಿಗೆ ಇತ್ತು. ಬಂಡರ ದೊಡಿಯಾಗ ಬಾಗಿ ನಡೆದರ ಬಂದನ ಬಿಡ್ಸವ ಭಗವಂತ. ಬಂಡರ ದೊಡಿಯಾಗ ಬಾಗಿ ನಡೆದರ ಬಂದನ ಬಿಡ್ಸವ ಭಗವಂತ.
ಸೊಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸೊಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ.
ಯಾ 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 ಯಾ
ಬೆಟ್ಟೋಗ ಕಾಲಕ ನಿನಗ ಎಷ್ಟರ ತಿಳಿ ಬಂತ. ಕತ್ತಾಗ ಕಾಲಕ ನಿನಗ ಎಷ್ಟರ ತಿಳಿ ಬಂತ.
ಸತ್ಯ ಹೇಳಿದ ಹರಿಶ್ಚಂದ್ರಗ
ಏನ್ ಮಾಡಿತ್ತೀವ?
ಸುಡಗಾಡ ಕಾಯಕ ಹಚ್ಚಿದ. ಏ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚ. ಏ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚ.
ಆಗು ಹುಚ್ಚಿತ್ತು.
ಏ ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ನೀ ಮಾಡಿದ ನೀ ಉಂಡ ಹೋಗೋ, ನಿನ್ನ ಪಾಲಿನ ಎಡೆ ಉಳಿತೋ.
ಎಡಿ ಉಳಿತು.
ನೀ ಮಾಡಿದ ನೀ ಉಂಡ, ನಿನ್ನ ಪಾಲಿನ ಎಡೆ ಉಳಿತೋ.
ಇದು ನೀ ಉಂಡು ಹೋಗೋ.
ಸೊಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸೊಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಬೆಟ್ಟಾಗ ಕಾಲಕ ನಿನಗ ಎಷ್ಟರ ತಿಳಿ ಬಂತ. ಕತ್ತಾಗ ಕಾಲಕ ನಿನಗ ಎಷ್ಟರ ತಿಳಿ ಬಂತ.
ಸತ್ಯ ಹೇಳಿದ ಹರಿಶ್ಚಂದ್ರಗ
ಹೌದು.
ಸುಡ್ಗಾಡ ಕಾಯಕ ಹಚ್ಚಿತೋ. ಯಾ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚ.
ಹುಚ್ಚಿತ್ತು.
ಏ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚ.
ಹುಚ್ಚಿತ್ತು.
ಏ ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ನೀ ಮಾಡಿದ ನೀ ಉಂಡ ಹೋಗೋ, ನಿನ್ನ ಪಾಲಿನ ಎಡೆ ಒಳೆತೋ.
ಹೋಗೋ. ಎಡಿ ಉಳಿತು.
ನೀ ಮಾಡಿದ ನೀ ಉಂಡ ಹೋಗೋ, ನಿನ್ನ ಪಾಲಿನ ಎಡೆ ಉಳಿತೋ.
ಸೊಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ.
ಯಾ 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 ಯಾ
ಬೆಟ್ಟಾಗೋ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ. ಬೆಟ್ಟಾಗ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ.
ನಾನೇ ಹೆಚ್ಚಾನ ಬ್ಯಾಡ ತಮ್ಮ,
ಏನಕ್ಕದ ನಾ ಅಂದ್ರ
ಹುಚ್ಚಾಳಿಗೆ ಹಚ್ಚೇತ. ಹತ್ತು ತೆಲೆಯವರು ಹೋಗ್ಯಾರ ತಮ್ಮ, ನಿನ್ನ ಮನಗ ಮುಚ್ಚೇತ. ಹತ್ತು ತೆಲೆಯವರು ಹೋಗ್ಯಾರ ತಮ್ಮ, ನಿನ್ನ ಮನಗ ಮುಚ್ಚೇತ. ಹಿರಿಯರಿಗೆ ಭಾಗಿ ನಡಿ, ಕಡಿ ಜಲಮ ಪುಣ್ಯ ಪಡಿ. ಹಿರಿಯರಿಗೆ ಬಾಗಿ ನಡಿ, ಕಡಿ ಜಲಮ ಪುಣ್ಯ ಪಡಿ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತೋ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತೋ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ.
ಏ
ಬೆಟ್ಟಾಗ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ. ಸತ್ತಾಗ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ.
ನಾನೇ ಹೆಚ್ಚಾನ ಬ್ಯಾಡ ತಮ್ಮ,
ಏನಾಗಿತ್ತವ?
ಹುಚ್ಚಾಳಿಗೆ ಹಚ್ಚೇತೋ. ಹತ್ತು ತೆಲೆಯರು ಹೋಗ್ಯಾರ ತಮ್ಮ, ನಿನ್ನ ಮನಗ ಮುಚ್ಚೇತೋ. ಹತ್ತು ತೆಲೆಯರು ಹೋಗ್ಯಾರ ತಮ್ಮ, ನಿನ್ನ ಮನಗ ಮುಚ್ಚೇತೋ. ಹಿರಿಯರಿಗೆ ಭಾಗಿ ನಡಿ, ಕಡಿ ಜಲಮ ಪುಣ್ಯ ಪಡಿ. ಹಿರಿಯರಿಗೆ ಬಾಗಿ ನಡಿ, ಕಡಿ ಜಲಮ ಪುಣ್ಯ ಪಡಿ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತೋ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತೋ.
ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಸುಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ.
ಏ
ಬೆಟ್ಟಾಗ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ. ಸತ್ತಾಗ ಕಾಲಕ ನಿನಗ ಎಷ್ಟಾರ ತಿಳಿ ಬಂತ.
ಅದಕ್ಕ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನ್ ಹೇಳ್ತಾರಪ್ಪ ಅಂತಂದ್ರೆ,
ಹೇಳ್ರಿವ.
ಏನ್ರಿ ಅದು ಮಾತ?
ಯಾರೇನೋ ಮಾಡುವರು ಯಾರಿಂದಲೇನಾಗುವುದು,
ಏನಾಗುವುದು?
ಯಾರೇನೋ ಮಾಡುವರು ಯಾರಿಂದಲೇನಾಗುವುದು.
ಹೌದಾ?
ಪೂರ್ವ ಜನ್ಮದಲ್ಲಿ ಕರ್ಮಾದಿ ಬೆನ್ನ ಬಿಡಬೇಕಾದ್ರ
ಏನ್ ಮಾಡ್ಬೇಕವ್ವ?
ವಿಧಿಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿಗಂಜಿ ಹೊತ್ತಿನಲ್ಲಿ ಸೇರಿದರೆ ಶರಪ ಕಚ್ಚುವುದೇ ಬಿಡದಯ್ಯ,
ಹೌದ್ ಹೌದು. ಹೌದಾ? ಶಾಂತತೆ ಕಾಪಾಡ್ರಿಪ್ಪ ಸ್ವಲ್ಪ ಮ್ಯಾಳ್ದವ್ರು.
ಶರಪ ಕಂಜಿ ಭವದೊಳಗೆ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನನ್ನು ತಿನ್ನದೆ ಬಿಡದಯ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ದೇವ, ಶ್ರೀ ಚನ್ನಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾರ ತಮ್ಮ.
ಏನಾಗ್ತದವ? ಹೌದ್ರಿಪ್ಪ ಹೌದು.
ಇವತ್ತಿನ ದಿನದಲ್ಲಿ ಅಪ್ಪನ ಬಳಗಾಗಲಿ, ಅಣ್ಣನ ಬಳಗಾಗಲಿ, ಅವ್ವನ ಬಳಗಾಗಲಿ ಭಾಳ ಚಂದ ಕುಡಿಯಾರ ತಮ್ಮ.
ಬಾಳ ಅಂದ್ರ ಬಾಳ ಚಂದ ಕೂಡ್ಯಾರವ್ವ.
ಅದಕ್ಕ ತಮ್ಮ
ಹೌದಾ?
ಹಲೋ, ಅದಕ್ಕೆ ಅವ್ವನ ಬಳಗ ಭಾಳ ಚಂದ ಕೂಡ್ಯಾದಪ್ಪ ಅಂತಂದ್ರ ಅವ್ವನ ಬಳಗದ ಮ್ಯಾಲ ನಾಲ್ಕು ತತ್ವ ನುಡಿಗಳು ಹೆಂಗತ್ತಮ್ಮ?
ಹೌದಾ? ಹೆಂಗ್ರಿಪ್ಪ ತತ್ವದ ನುಡಿಗಳು
ಅವ್ವನ ಬಳಗದಕ್ಕಿಂತ ಹಾಡೋಕ್ಕಿಂತ ಮುಂಚಿತವಾಗಿ ತಮ್ಮ ಅಪ್ಪನ ಬಳಗದ ಮ್ಯಾಲ ಒಂದ್ ಎರಡು ನುಡಿ ಹೆಂಗ?
ಹೆಂಗ್ರಿಪ್ಪ?
ಅಣ್ಣನ ಆರ್ಯತ್ತ ತಮ್ಮನ ಮೂರ್ಯತ್ತ, ಅಣ್ಣನ ಆರ್ಯತ್ತ ತಮ್ಮನ ಮೂರ್ಯತ್ತ, ಹಾಡದಪ್ಪನ್ಯಾತ್ತ ಹದನಾರ, ಹಾಡದಪ್ಪನ್ಯಾತ್ತ
16.
ಹಡದಪ್ಪನ ಅತ್ತ ಹಾದಿಡದ ಬರುವಾಗ, ಹಡದಪ್ಪನ ಅತ್ತ ಹಾದಿಡದ ಬರುವಾಗ, ನಮ್ಮೂರ ಸೀಮೆ ಹಾದರ್ಯ, ನಮ್ಮೂರ ಸೀಮೆ.
ಹೌದು ಹೌದು, ಹಂಗೆ ಅದು.
ಅದಕ್ಕ ತಮ್ಮ ಇವತ್ತಿನ ದಿನದಲ್ಲಿ ಚೌನವಾಯಿ ಗ್ರಾಮಕ್ಕೆ ಬಂದೇವಪ್ಪ ಅಂತಂದ್ರ ಇದೊಂದು ತವ್ರ ಮನೆ ಇದ್ದಂಗ ತಮ್ಮ.
ಹೌದು. ಹಾ ಹಾ, ಹೌದು ಹೌದು, ಕರೆ ಅದವ ಮಾತಾ.
ಇವತ್ತಿನ ದಿನದಲ್ಲಿ ತವ್ರ ಮನೆಗೆ ಬಂದೇವಪ್ಪ ಅಂತಂದ್ರ ತಾಯ್ದವ್ರಿಗೆ ಹೆಂಗ ಕಾಡೆ ಬೇಡೋದದ?
ಹೌದಾ? ಹೆಂಗ್ರಿ ಅದು?
ಅವ್ವ ತವರಿಗಿನ ಬಂದ್ರ ಬಂಗಾರ ಬಳೆ ಮಾಡಿಸಿ ಕೊಡಬೇಕ, ಅವ್ವ ತವರಿಗಿನ ಬಂದ್ರ ಬಂಗಾರ ಬಳೆ ಮಾಡಿಸಿ ಕೊಡಬೇಕ, ಅವ್ವ ರೇಸಿಮೆ ದಡಿಸಿರಿ ನೀನು ನನಗ ತರಬೇಕ, ಅವ್ವ ಮಿಂಚಿನ ದಡಿಸಿರಿ ನೀನು ನನಗ ತರಬೇಕ.
ಹೌದು.
ಅದಕ್ಕ ತಮ್ಮ, ನಿನ್ನ ತತ್ವದ ನುಡಿಗಳೇ ಹೆಂಗ?
ಹೌದು. ಹೆಂಗ್ರಿ ಇವ?
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರ ಮಣ್ಣಿನ ಮ್ಯಾಲೊಂದ ಮರವಾಗಿ, ಮಣ್ಣಿನ ಮ್ಯಾಲೊಂದ ಮರವಾಗಿ ಹುಟ್ಟಿದರ ಪುಣ್ಯವಂತರಿಗೆ
ಹೌದ್. ನರಳಾಗಿ.
ಪುಣ್ಯವಂತರಿಗೆ.
ನರಳಾಗಿ.
ಕಾಸಿಗೆ ಹೋಗೋಕೆ ಏಸೊಂದ ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನಿಯಾಗ ಕಾದು ಕುಂತೋಳೆ ಹಡ
ಹಡದವ್ವ.
ಮಗಳೇ ಕಾದು ಕುಂತೋಳೆ.
ಕುಂತವಳೆ ಹಡದವ್ವ.
ಹಾಲಕ್ಕೆ ಹೂವಲ್ಲ ಸಾಲಕ್ಕೆ ಬನವಲ್ಲ, ಜಾಲಿಯ ಮರವೋ ನೆರಳಲ್ಲ, ಜಾಲಿಯ ಮರವೋ ನೆರಳಲ್ಲ ಮಗಳೇ ತಾಯಿಯ ಮನೆಯು
ಮನೆಯು ಸ್ಥಿರವಲ್ಲ.
ಮಗಳೇ ತಾಯಿಯ
ಅಯ್ಯ ಮನೆಯು ಸ್ಥಿರವಲ್ಲ.
ಮಾತ್ಗಂಟಿ ಮಗಳಲ್ಲ ತಾಟ್ಗೆತ್ತಿ ಸೊಸೆಯಲ್ಲ, ದೋಪುರದ ಚಕ್ಕಿ ಒಲಿಗಲ್ಲ, ದೋಪುರದ ಚಕ್ಕಿ ಒಲಿಗಲ್ಲ ಮಗಳೇ ಮಾತು ತಂದವಳು
ಮಗಳ ಅಂದವಳು ಮಗಳಲ್ಲ.
ಮಗಳೇ ಮಾತು ತಂದವಳು.
ಅವಳು ಮಗಳಲ್ಲ.
ಅಂಗಿನ ಮಾತವೋ ಬ್ಯಾಡ, ಬಂಗದ ನುಡಿ ಬ್ಯಾಡ, ಅಂಗಳದಾಗ ನಿಂತ ನಗ ಬ್ಯಾಡ, ಅಂಗಳದಾಗ ನಿಂತ ನಗ ಬ್ಯಾಡ ಮಗಳೇ ತಾಯಿಲದ ತವರಿಗೆ
ತವರಿಗೆ ಬರಬ್ಯಾಡ.
ಮಗಳೇ ತಾಯಿಲದ ವಾರಿಗೆ
ಹೀಗೆ ಬರಬ್ಯಾಡ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ನಾರಿಯ ಮನವ ಜಾರಿದರ ವನವ, ನಾರಿಯ ಮನವ ಜಾರಿದರ.
ರಾವಣವಾಸ, ರಾವಣವಾಸ.
ಬಂಗಾರ ಬಳೆ ತೊಟ್ಟ ಬಡವರನ ಬೈಬ್ಯಾಡ, ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ ಮಗಳೇ, ಮಧ್ಯಾಹ್ನದ ಬಿಸಲು
ಬಿಸಲು ಸ್ಥಿರವಲ್ಲ,
ಮಗಳೇ, ಮಧ್ಯಾಹ್ನದ ಬಿಸಲು.
ಸ್ಥಿರವಲ್ಲ.
ಅತ್ತಿ ಮನೆಗೋಗಾಗ ಹತ್ತೆಂಟ ಹೇಳೇನ, ಮತ್ತೊಂದನ್ನೇಳೋದ ಮರತೇನ, ಮತ್ತೊಂದನ್ನೇಳೋದ ಮರತೇನ, ನನ್ನ ಮಗಳ ಅತ್ತಿಗೆ ಎದುರ
ನುಡಿಬೇಡ,
ಮಗಳೇ, ಅತ್ತಿಗೆ ಎದುರ ನುಡಿಬೇ.
ನುಡಿಬೇಡ. ಹೌದು.
ಅದಕ್ಕತ್ತಮ್ಮ ಇರ್ಲಿ.
ಹಾ ಹಾ.